ಎಲ್ಲರ ನೆಚ್ಚಿನ ಮಲ್ಲೇಶ್ವರಂದ 9ನೇ ವರ್ಷದ ಕಡಲೆಕಾಯಿ ಪರಿಷೆ ಅದ್ದೂರಿಯಾಗಿ ನಿನ್ನೆ ಚಾಲನೆ ನೀಡಿದೆ. ಸದ್ಯ ನಾನು ಮಲ್ಲೇಶ್ವರಂನ ಮುಖ್ಯ ರಸ್ತೆಯಲ್ಲಿ ಇದ್ದೀನಿ. ದೃಶ್ಯದಲ್ಲಿ ನೋಡಬಹುದು. ನಿನ್ನೆ ಶನಿವಾರ 8, 9, 10 3 ದಿನಗಳ ಕಾಲ ನಡೆಯುವಂತಹ ಕಡಲೆಕಾಯಿ ಪರಿಷೆಗೆ ಚಾಲನೆ ಸಿಕ್ಕಿದೆ. ಇಂದು ಎರಡನೇ ದಿನ ಸಾಕಷ್ಟು ಜನರು ಬಂದಿದ್ದಾರೆ. ವೀಕೆಂಡ್ ಆಗಿರೋ ಕಾರಣದಿಂದ, ರಜಾ ದಿನ ಇರೋ ಕಾರಣದಿಂದ ಸಾಕಷ್ಟು ಜನರು ಈ ಪರಿಷೆಗೆ ವಿಸಿಟ್ ಕೊಡ್ತಾ ಇದ್ದಾರೆ. ಕೇವಲ ಕಡಲೆಕಾಯಿ ಪರಿಷೆ ಮಾತ್ರ ಅಷ್ಟೇ ಅಲ್ಲದೆ ಬೀದಿ ಬದಿ ವ್ಯಾಪಾರ ಕೂಡ ಜೋರಾಗಿ ನಡೀತಾ ಇದೆ. ದೃಶ್ಯದಲ್ಲಿ ನೋಡಬಹುದು. ಬಹುತೇಕ ಈ ಎಲ್ಲರ ನೆಚ್ಚಿನ ಮಲ್ಲೇಶ್ವರಂದ 9ನೇ ವರ್ಷದ ಕಡಲೆಕಾಯಿ ಪರಿಷೆಗೆ ಸಾಕಷ್ಟು ನಿರೀಕ್ಷೆಗಳು ಕೂಡ ಇತ್ತು. ಸೊ ಈ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆ ಸಚಿವರು ಮತ್ತೆ ಮುಜರಾಯಿ ಇಲಾಖೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದ್ರು, ಅಂದ್ರೆ ಯಾವ ರೀತಿಯಾಗಿ ಈ ಒಂದು ಪರೀಕ್ಷೆ ನಡಿಬೇಕಂತ. ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಪ್ಲಾಸ್ಟಿಕ್ ಮುಕ್ತ ಪರಿಸರ ಸ್ನೇಹಿ ಕಡಲೆಕಾಯಿ ಪರಿಷೆ ನಡೆಸಲು ತಯಾರಿ ನಡೆದಿದೆ. ಸೊ ಅದೇ ರೀತಿ ಅಲ್ಲಿಯೂ ಕೂಡ ಪ್ಲಾಸ್ಟಿಕ್ ಬಳಕೆ ಆಗ್ತಿಲ್ಲ. ಒಂದೊಮ್ಮೆ ಏನಾದ್ರೂ ಬಳಸಿದ್ರೆ ಆ ಅಂಗಡಿಯನ್ನ ಬಂದ್ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆಯನ್ನ ನೀಡಿದ್ರು. ಒಟ್ಟಾರೆ 400ಕ್ಕೂ ಹೆಚ್ಚು ಅಂಗಡಿ ಮುಗ್ಗಟ್ಟುಗಳು ಇಲ್ಲಿ ಜಮಾವಣೆ ಆಗಿದ್ದಾವೆ. ನೋಡ್ಬೋದು ಯಾವ ರೀತಿಯಾಗಿ ಈ ಒಂದು ಪರಿಷೆ ಜೋರಾಗಿ ನಡೀತಾ ಇದೆ ಅಂತ. ಇಂದು ಎರಡನೇ ದಿನ. ಸೊ ಯಾವ ರೀತಿಯಾಗಿ ನಡೀತಾ ಇದೆ, ನೇರವಾಗಿ ವ್ಯಾಪಾರಸ್ಥರಿದ್ದಾರೆ, ಅವರನ್ನೇ ಕೇಳ್ತಾ ಹೋಗೋಣ. ಮೇಡಮ್, ಎರಡನೇ ದಿನ ನಿರೀಕ್ಷೆ ಇದ್ದಷ್ಟು ಜನ ಬರ್ತಾ ಇದ್ದಾರಾ ಹೆಂಗೆ?
ಬರ್ತಾ ಇದ್ದಾರೆ, ಇನ್ನೂ ಜಾಸ್ತಿನೇ ಬರ್ತವ್ರೆ.
ಇವತ್ತು ಭಾನುವಾರ ರಜಾ ದಿನ, ಈಗಲೇ ಮಧ್ಯಾಹ್ನ ಇಷ್ಟು ಕ್ರೌಡ್ ಇದೆ, ಸಂಜೆ ಇನ್ನೂ ಜಾಸ್ತಿ ಆಗೋ ನಿರೀಕ್ಷೆ.
ಸಂಜೆ ನೋಡೋಕ್ಕಾಗಲ್ಲ, ಅಷ್ಟು ಜನ ಬರ್ತಾರೆ ಮೇಡಮ್.
ವ್ಯಾಪಾರ ಹೆಂಗ್ ನಡೀತಾ ಇದೆ?
ಚೆನ್ನಾಗಿ ಜೋರಾಗಿ ನಡೆಯುತ್ತೆ.
ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಹೆಂಗೆ ಇದೆ ಅಂತ?
ಇದಕ್ಕಿಂತ ಮುಂಚೆಗಿಂತ ಇವಾಗ ಜಾಸ್ತಿ ಚೆನ್ನಾಗಿ ನಡೀತಾ ಇದೆ.
ಹೆಂಗಿದೆ ರೇಟ್ ಎಲ್ಲ?
ರೇಟೆಲ್ಲ ಜಾಸ್ತಿನೇ ಆಗ್ತಾ ಇದೆ ಇನ್ನು.
ಆದ್ರೂ ಜನ ಖರೀದಿ ಮಾಡ್ತಿದ್ದಾರೆ.
ಮತ್ತೆ ಇಲ್ಲ ಇಸ್ಕೊಳ್ತಾರೆ.
ಏನ್ ಹೇಳ್ತೀರಾ ಒಟ್ಟಾರೆ ಇದು ಎಷ್ಟನೇ ವರ್ಷ ನೀವು ಭಾಗಿಯಾಗ್ತಿರೋದು 9 ವರ್ಷದಲ್ಲಿ?
ನಾವು 4ನೇ ವರ್ಷದಲ್ಲಿ, ನಾವು ಹಾಕಿರೋದು 4ನೇ ವರ್ಷದಲ್ಲಿ.
ಚೆನ್ನಾಗಿದೆ ಒಟ್ಟಾರೆ.
ಎಲ್ಲ.
ಎಲ್ಲಿಂದ ಬಂದಿದ್ದೀರಾ?
ನಾವು ಮಲ್ಲೇಶ್ವರಂ ಇಲ್ಲಿ ಚೌಡಿಯಲ್ಲಿ ಹತ್ರ ಅಂತ.
ಇಲ್ಲೇ. ನೋಡಿದ್ರಲ್ಲ, ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಗ್ರಾಹಕರ ಸಂಖ್ಯೆ ಹೆಚ್ಚಾಗಿದೆ. ಇಂದು ಭಾನುವಾರ ಆಗಿರೋ ಕಾರಣದಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರುವ ನಿರೀಕ್ಷೆ ಇದೆ ಅಂತ ವ್ಯಾಪಾರಸ್ಥರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಮಲ್ಲೇಶ್ವರಂದ ಎಲ್ಲರ ನೆಚ್ಚಿನ ಕಡಲೆಕಾಯಿ ಪರಿಷೆಗೆ ಅದ್ದೂರಿ ಚಾಲನೆ ಸಿಕ್ಕಿದ್ದು, ನಿರೀಕ್ಷೆಯಂತೆ ಜನರು ಗ್ರಾಹಕರು ಕೂಡ ಬರ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾಗಿ ಕಿಕ್ಕಿರಿದು ಬರ್ತಾ ಇದ್ದಾರೆ. ಬಹುತೇಕ ಇಂದು ಭಾನುವಾರ ಆಗಿರೋದ್ರಿಂದ ಮಧ್ಯಾಹ್ನದ ಹೊತ್ತಿಗೆ ಇಷ್ಟೊಂದು ಕ್ರೌಡ್ ಕ್ರಿಯೇಟ್ ಆಗಿದೆ. ಅದರಲ್ಲೂ ಕಾಡು ಮಲ್ಲೇಶ್ವರ ದೇವಾಲಯದ ಮುಖ್ಯ ರಸ್ತೆ, ಸೊ ಜಾತ್ರೆಯ ರೀತಿ ಅಂತಾನೆ ಹೇಳ್ಬಹುದು, ಭಾವಿಸಬಹುದು. ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದ್ರು ಯಾವ ರೀತಿಯಾಗಿ ಈ ಒಂದು ಪರೀಕ್ಷೆ ನಡೆಯತ್ತಂದ್ರೆ ಹಳ್ಳಿ ಸಂತೆ ಮಾದರಿಯಲ್ಲಿ, ಅಂದ್ರೆ ಎರಡೂ ಬದಿಯಲ್ಲಿ ಹೆಂಗೆ ಊರ್ ಕಡೆ ಸಂತೆ ನಡೆಯತ್ತಲ್ಲ ಅದೇ ರೀತಿಯಾಗಿ ಸಂತೆ ಮಾದರಿಯಲ್ಲಿ ನಡೆಯುತ್ತೆ. ಇಲ್ಲಿ ಮಧ್ಯವರ್ತಿಗಳ ಕಾಟ ಇರಲ್ಲ. ಸೊ ಗ್ರಾಹಕರು ಮತ್ತೆ ವ್ಯಾಪಾರಸ್ಥರ ಮಧ್ಯನ ಒಂದು ವ್ಯವಹಾರ ಆಗಿರತ್ತೆ. ಇಲ್ಲಿ ಯಾವ ಮಧ್ಯವರ್ತಿಗಳ ಕಾಟವೂ ಇರೋದಿಲ್ಲ. ಹಳ್ಳಿಯ ಸಂತೆ ಮಾದರಿಯಲ್ಲೇ ಈ ಒಂದು ಪರಿಷೆ ನಡೆಯುತ್ತಂತ ಕೂಡ ಹೇಳಿದ್ರು. ಒಟ್ಟಾರೆ ಸರ್ಕಾರದ ನಿಯಮ ಜೊತೆಗೆ ಜನರು ಕೂಡ ಬರ್ತಾ ಇದ್ದಾರೆ. ಅಂದ್ರೆ ಪ್ಲಾಸ್ಟಿಕ್ ಬಳಕೆ ಮಾಡದಂತೆ ಎಚ್ಚರಿಕೆಯನ್ನು ನೀಡಿತ್ತು. ಅದೇ ರೀತಿಯಾಗಿ ಗ್ರಾಹಕರು ಮತ್ತೆ ವ್ಯಾಪಾರಸ್ಥರು ಸಹಕಾರ ನೀಡಿದ್ದಾರೆ. ಇಂದು ಎರಡನೇ ದಿನ ಆಗಿದೆ, ನಾಳೆ ಮೂರನೇ ದಿನ. ಇಂದು ಭಾನುವಾರ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಬರುವಂತಹ ನಿರೀಕ್ಷೆ ಕೂಡ ಇದೆ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಸವಿತಾ ರಾಮಚಂದ್ರ, Ashwaveega News, ಬೆಂಗಳೂರು.